ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ರಾಜೇಶ್ವರಿ. ಇವತ್ತು ನಾನು ಒಂದು ಹೊಸ ವ್ಲಾಗ್ನೊಂದಿಗೆ ಬಂದಿದ್ದೀನಿ. ನೋಡಿ, ಇವಾಗ ನಾವು ಮನೆಗಳಲ್ಲೆಲ್ಲಾದ್ರೂ ಹಬ್ಬ ಅಥವಾ ಪೂಜೆ ಏನಾದ್ರೂ ಇತ್ತು ಅಂದ್ರೆ ತುಂಬಾ ಹಣ್ಣುಗಳನ್ನೆಲ್ಲ ತಂದು ಇಟ್ಬಿಡ್ತೀವಿ ಪೂಜೆಗೆ ಅಂತ. ಹಾಗಾಗಿ ನಾನು ಇವಾಗ ಹಣ್ಣುಗಳಿದ್ರೆ ತುಂಬಾ ಒಂದೇ ಸತಿ ತಿನ್ನಕ್ ಆಗಲ್ವಲ್ಲ, ಮತ್ತೆ ವೇಸ್ಟ್ ಆಗ್ಬಿಟ್ರೆ ಮತ್ತೆ ಬೇಜಾರ್ ಕೂಡ ಆಗತ್ತೆ. ಕೆಲವೊಂದು ಟೈಮ್ ಅದು ಪ್ರಸಾದಕ್ಕಂತಾನು ಹಣ್ಣುಗಳನ್ನ ಇಟ್ಟಿರ್ತೀವಿ, ಅದೆಲ್ಲ ಹಾಳಾದ್ರೆ ಮತ್ತೆ ನಮಿಗೂ ಬೇಜಾರಾಗತ್ತೆ, ತಿನ್ನಕ್ಕೂ ಆಗ್ಲಿಲ್ಲ, ಅಷ್ಟೆಲ್ಲ ದುಡ್ಡು ವೇಸ್ಟ್ ಆಗತ್ತೆ. ಹಾಗಾಗಿ ಇದನ್ನ ಹಣ್ಣು ಕೆಡದೆ ನಾವು ಯಾವ ತರ ಇದನ್ನ ಯೂಸ್ ಮಾಡ್ಕೋಬಹುದು ಅಂತ ನಾನು ಲಾಂಗ್ ಅಂದ್ರೆ ನಾವು ಈ ರೆಸಿಪಿನ ಮಾಡ್ಕೊಂಡು ಇಟ್ಕೊಂಡ್ಬಿಟ್ರೆ ಒಂದ್ 15 ಡೇಸ್ ತನಕನಾದ್ರೂ ನೀವು ಫ್ರಿಜ್ ಅಲ್ಲಿ ಸ್ಟೋರ್ ಮಾಡಿ ಇಟ್ಕೋಬಹುದು. ಅದ್ ಹೇಗ್ ಮಾಡೋದು ಅಂತ ನಾನು ತೋರಿಸ್ತೀನಿ, ಬನ್ನಿ. ಹಾಗೆ ಈ ವ್ಲಾಗ್ ನಿಮ್ಗೇನಾದ್ರೂ ಇಷ್ಟ ಆದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ನಿಮ್ಮ ಒಂದೊಂದು ಸಪೋರ್ಟ್ ಕೂಡ ನನ್ಗೆ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಹಾಗಾಗಿ ಒಂದಲ್ಲ, ಇದು ಒಂದೇ ವ್ಲಾಗ್ ನೋಡಿ ಜಡ್ಜ್ ಮಾಡ್ಬೇಡಿ. ನಾನು ಬಹಳಷ್ಟು ವ್ಲಾಗ್ ಗಳನ್ನ ಅಪ್ಲೋಡ್ ಮಾಡಿದೀನಿ, ಖಂಡಿತವಾಗ್ಲೂ ಒಂದ್ಸಲ ಚೆಕ್ ಮಾಡಿ ನೋಡಿ, ನಿಮ್ಗೆ ಇಷ್ಟ ಆಗತ್ತೆ ಅನ್ಕೊಂಡಿದೀನಿ. ಬನ್ನಿ ಇವಾಗ ವ್ಲಾಗ್ ನ ಶುರು ಮಾಡೋಣ. ನೋಡಿ, ನಮ್ಮ ಮನೆಯಲ್ಲಿ ಇಷ್ಟೆಲ್ಲ ಹಣ್ಣುಗಳು ಹಂಗೆ ಇತ್ತು. ಹಾಗಾಗಿ ಮತ್ತೆ ಇದನ್ನೆಲ್ಲ ಒಟ್ಟಿಗೆ ನಾವ್ ಇಬ್ರು ಮೂರ್ ಜನ ಇರೋದ್ರಿಂದ ಒಟ್ಟಿಗೆನೆ ತಿನ್ನಕ್ ಆಗಲ್ಲ. ಹಾಗೆ ಇವು ದ್ರಾಕ್ಷಿ ಹಣ್ಣುಗಳಾಗಿರ್ಬೋದು, ಇದೆಲ್ಲ ಏನೇನಿರುತ್ತಲ್ಲ ಬೇಗ ಹಾಳಾಗ್ಬಿಡತ್ತೆ. ಹಾಗಾಗಿ ನಾನು ಏನ್ ಮಾಡ್ತೀನಿ ಅಂದ್ರೆ ಇದನ್ನ ಒಂದ್ ಸ್ವಲ್ಪ ಸಾಲಡ್ ತರ ಮಾಡ್ಕೊಂಡ್ಬಿಡ್ತೀನಿ. ಅಂದ್ರೆ ಯಾವ್ದೇ ರೀತಿಯ ಕಸ್ಟರ್ಡ್ ಪೌಡರ್ ಆಗಿರ್ಬೋದು, ಆರ್ಟಿಫಿಷಿಯಲ್ ಏನು ಹಾಕ್ದೆ ನ್ಯಾಚುರಲ್ ಆಗಿ ಹೇಗೆ ಮಾಡ್ತೀನಿ ಅಂತ ತೋರಿಸ್ತೀನಿ ಬನ್ನಿ. ಇವಾಗ ಈ ಹಣ್ಣುಗಳನ್ನೆಲ್ಲ ಕ್ಲೀನ್ ಆಗಿ ವಾಶ್ ಮಾಡ್ಕೊಳ್ಳೋಣ. ನೋಡಿ, ಇದು ಇವೆಲ್ಲ ವಾಶ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ, ಒಂದ್ ಸ್ವಲ್ಪ ಮೇಲ್ ಮೇಲ್ ವಾಶ್ ಮಾಡ್ಕೊಂಡ್ರೆ ಸಾಕಾಗತ್ತೆ. ಇದನ್ ಮಾತ್ರ ದ್ರಾಕ್ಷಿ ಹಣ್ಣನ್ನ ಯಾವಾಗ್ಲೂ ಅಷ್ಟೇ ಕ್ಲೀನ್ ಆಗಿ ವಾಶ್ ಮಾಡ್ಕೋಬೇಕಾಗತ್ತೆ. ಯಾಕಂದ್ರೆ ಇದನ್ನ ಡೈರೆಕ್ಟ್ ಆಗಿ ಇದ್ರಲ್ಲಿ ಇದು ಔಷಧಿ ಡೈರೆಕ್ಟ್ ಆಗಿ ಸ್ಪ್ರೇ ಮಾಡಿರೋದ್ರಿಂದ ನಾವು ಇದನ್ನ ಒಂದ್ ಸ್ವಲ್ಪ ಕ್ಲೀನ್ ಆಗಿ ವಾಶ್ ಮಾಡ್ಕೋಬೇಕಾಗತ್ತೆ. ನೋಡಿ, ಇವಾಗ ನಾನು ಹಣ್ಣುಗಳನ್ನೆಲ್ಲ ನೀಟಾಗಿ ತೊಳ್ಕೊತಾ ಇದ್ದೀನಿ. ಹೀಗೆ ನಾವು ವೇಸ್ಟ್ ಮಾಡದೆ ತಿನ್ನೋದ್ರಿಂದ ನಮಗೂ ಬೇಜಾರಾಗಲ್ಲ, ಮತ್ತೆ ವೇಸ್ಟ್ ಆಗ್ಬಿಟ್ರೆ ತುಂಬಾ ಬೇಜಾರ್ ಕೂಡ ಆಗತ್ತೆ. ಆದಷ್ಟು ಯಾವುದೇ ಆದ್ರೂ ಅಷ್ಟೇ, ಹಣ್ಣಾಗಿರ್ಬೋದು, ತರಕಾರಿಗಳನ್ನಾಗಿರ್ಬೋದು, ವೇಸ್ಟ್ ಮಾಡದೆ ನಾವು ಯೂಸ್ ಮಾಡೋದ್ರಿಂದ ನಮಗೂ ಬೇಜಾರಾಗತ್ತೆ. ನೆಕ್ಸ್ಟ್ ಟೈಮ್ ತರ್ಬೇಕು ಅಂದ್ರೂ ವೇಸ್ಟ್ ಆಗಲ್ಲ ಅನ್ನೋ ಖುಷಿಯಿಂದಾನೇ ತರ್ತೀವಿ. ಇಲ್ಲಾಂದ್ರೆ ಹೋಗ್ಬೇಕಿದ್ರೆ ಆ ಫ್ರೂಟ್ಸ್ ಏನಾದ್ರೂ ಈ ಟೈಮ್ ವೇಸ್ಟ್ ಆದ್ರೆ ನೆಕ್ಸ್ಟ್ ಟೈಮ್ ತರಕ್ಕೂ ಬೇಜಾರಾಗತ್ತೆ, ಎಲ್ಲ ವೇಸ್ಟ್ ಮಾಡ್ತೀವಿ ಮತ್ತೆ ಯಾಕ್ ತಗೊಳ್ಳೋದು ಅಂತ. ಹಾಗಾಗಿ ನೋಡಿ, ಈ ತರ ಟ್ರಿಕ್ಸ್ ನ ಯೂಸ್ ಮಾಡಿ ನೀವು ಫ್ರೂಟ್ ಸಲಾಡ್ ಮಾಡ್ಕೊಂಡ್ಬಿಟ್ರೆ ಅಂತ ನಿಮಗೆ ಯೂಸಿಗೂ ಆಗತ್ತೆ, ಹಾಗೆ ಆರೋಗ್ಯಕ್ಕೂ ಒಳ್ಳೇದು. ನೋಡಿ, ನಾನು ಇವಾಗ ಇದನ್ನೆಲ್ಲ ಕ್ಲೀನ್ ಆಗಿ ವಾಶ್ ಮಾಡ್ಕೊಂಡಿದೀನಿ. ಇವಾಗ ಇದನ್ನ ಕ್ಲೀನ್ ಆಗಿ ಕಟ್ ಮಾಡ್ಕೊಳ್ಳೋಣ. ಆದಷ್ಟು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕಾಗತ್ತೆ.
ಇದಕ್ಕೆ ಜಾಸ್ತಿ ಏನು ಪದಾರ್ಥಗಳು ಅವಶ್ಯಕತೆ ಇಲ್ಲ. ಒಂದು ಹಾಲು, ಮೊಸರು, ಸ್ವಲ್ಪ ತುಪ್ಪ ಇದ್ಬಿಟ್ರೆ ಸಾಕು. ಸಕ್ಕರೆ ತಿನ್ನಲ್ಲ ಅನ್ನೋರು ಕೂಡ ಇದನ್ನ ಸಕ್ಕರೆನು ಸ್ಕಿಪ್ ಮಾಡಬಹುದು. ಜಾಸ್ತಿ ಸಾಮಗ್ರಿ ಬಳಸದೆ ನಾವು ಡೈರೆಕ್ಟ್ ಆಗಿ ಇದನ್ನ ಮಾಡ್ಕೋಬಹುದು. ಹಾಗೆ ಇದನ್ನ ನೈವೇದ್ಯಕ್ಕೂ ಕೂಡ ನೀವು ಇಟ್ಕೋಬಹುದು. ಬರೀ ತಿನ್ನಕ್ಕಷ್ಟೇ ಅಲ್ಲ, ಇವಾಗ ಅರ್ಜೆಂಟಿಗೆ ಕೆಲವ್ರಿಗೆ ನೈವೇದ್ಯ ಮಾಡಕ್ಕೇನು ಅರ್ಜೆಂಟಿಗೆ ಆಗಲ್ಲ, ಪೂಜೆ ಇಮಿಡಿಯೇಟ್ ಬೆಳಗ್ಗೆ ಮಾಡ್ತಿರ್ತೀವಿ, ನೈವೇದ್ಯ ಮಾಡ್ಬೇಕು ಅನ್ನೋರಿಗೆ ಇದನ್ನು ಕೂಡ ನೀವು ನೈವೇದ್ಯ ಕೂಡ ಇಡಬಹುದು. ಬರೀ ತಿನ್ನಕ್ಕಷ್ಟೇ ಅಲ್ಲ, ದೇವ್ರಿಗೂ ಕೂಡ ಚೆನ್ನಾಗಾಗತ್ತೆ ನೈವೇದ್ಯಕ್ಕೆ ಇಡಕ್ಕೆ. ನೋಡಿ, ನಾನು ಈ ತರ ಚಿಕ್ಕ ಚಿಕ್ಕದಾಗಿ ಆಪಲ್ಗಳನ್ನೆಲ್ಲ ಕ್ಲೀನ್ ಆಗಿ ಕಟ್ ಮಾಡ್ಕೋತಿದೀನಿ. ನಿಮಗ್ ದೊಡ್ಡದು ಬೇಕು ಅಂದ್ರೆ ದೊಡ್ಡದು ಯಾವ ನಿಮಗೆ ಇದು ಮೆಜರ್ಮೆಂಟ್ ನೋಡ್ಕೊಂಡು ಸೈಜ್ ನೋಡ್ಕೊಂಡು ಕಟ್ ಮಾಡ್ಕೊಳ್ಳಿ. ಆದಷ್ಟು ಒಂದ್ ಸ್ವಲ್ಪ ಚಿಕ್ಕ ಚಿಕ್ಕದಾದ್ರೆ ಕ್ಲೀನ್ ಆಗಿ ಎಲ್ಲದು ಮಿಕ್ಸ್ ಆಗತ್ತೆ, ಹಾಗೆ ಬಾಯಿಗೂ ಕೂಡ ಸಿಗತ್ತೆ ಅಂತ ಅಷ್ಟೇ. ಈ ವ್ಲಾಗ್ ನಿಮ್ಗೆ ಏನಾದ್ರೂ ಇಷ್ಟ ಆದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ಒಂದಲ್ಲ ಎರಡು ಮೂರು ವ್ಲಾಗ್, ಎಷ್ಟೋ ವ್ಲಾಗ್ ನಾನು ಸುಮಾರು 32 ವ್ಲಾಗ್ಗಳನ್ನೇನೋ ಅಪ್ಲೋಡ್ ಮಾಡಿದೀನಿ. ಒಂದಲ್ಲ ಅಂದ್ರೂ ಖಂಡಿತವಾಗ್ಲೂ ನಿಮಗೆ 31ರಲ್ಲಿ ಒಂದು 10 ಆದ್ರೂ ಖಂಡಿತವಾಗ್ಲೂ ಇಷ್ಟ ಆಗತ್ತೆ. ಖಂಡಿತ ಒಂದ್ಸಲ ಚೆಕ್ ಮಾಡಿ ನೋಡಿ. ಅದ್ ಕಟ್ ಮಾಡೋ ಅಷ್ಟೊತ್ತಿಗೆ ನಾವು ಇಲ್ಲಿ ಅರ್ಧ ಲೀಟರ್ಗಿಂತ ಒಂದ್ ಸ್ವಲ್ಪ ಕಡಿಮೆ ಹಾಲ್ನ ನಾನು ಬಳಸಿದ್ದೀನಿ. ಅದ್ ಕಟ್ ಮಾಡೋ ಅಷ್ಟೊತ್ತಿಗೆ ಇದು ಸ್ವಲ್ಪ ಹಾಲು ಇದಾಗಿ ಫುಲ್ ಕಾದ್ಬಿಟ್ಟು ಮತ್ತೆ ನಾವು ಅದನ್ನ ಸ್ವಲ್ಪ ತಣ್ಣಗಾಗಕ್ ಬಿಡ್ಬೋದು. ಮತ್ತೆ ಅದನ್ನ ಒಂದು ಟೈಮ್ ತಗೊಂಡು ಇದನ್ನ ಒಂದ್ ಟೈಮ್ ತಗೊಂಡ್ರೆ ನಮಗ್ ಟೈಮ್ ಜಾಸ್ತಿ ಆಗತ್ತೆ. ಹಾಗಾಗಿ ಕಟ್ ಮಾಡ್ತಾ ಮಾಡ್ತಾನೆ ಇಲ್ಲಿ ಕಾಯಕ್ ಇಟ್ಬಿಟ್ರೆ, ಹಾಲ್ ಕಾಯಕ್ ಬಿಟ್ಬಿಟ್ರೆ ಎರಡು ಕೆಲಸ ಅಟ್ ಎ ಟೈಮ್ ಆಗ್ಬಿಡತ್ತೆ. ಹಾಗಾಗಿ ಈ ರೆಸಿಪಿ ಮತ್ತೆ ನಾವು ಡಯಟ್ ಅಲ್ಲಿ ಇರೋರು ಕೂಡ ಟ್ರೈ ಮಾಡಬಹುದು. ಈ ಫ್ರೂಟ್ಸ್ ಎಲ್ಲ ಇರೋದಕ್ಕೆ ನೀವು ಬ್ರೇಕ್ಫಾಸ್ಟ್ ಕೂಡ ಇದನ್ನ ಯೂಸ್ ಮಾಡಬಹುದು. ಡಯಟ್ ಅಲ್ಲಿ ಇರೋರಾಗಿರ್ಬೋದು. ಹಾಗೆ ನಾವು ಏನಾದ್ರೂ ಜಿಮ್ಮಿಗೆ ಹೋಗ್ತಿದೀವಿ, ಅದು ವೆಜಿಟೇಬಲ್ಸ್ ಸಾರಿ ಫ್ರೂಟ್ಸ್ ಏನಾದ್ರೂ ತಿನ್ನಕ್ಕೆ ನಮಗೆ ಏನಾದ್ರೂ ಇದ್ ಮಾಡಿದ್ರೆ ಅವರು ಇದನ್ನು ಕೂಡ ನೀವು ಡೈರೆಕ್ಟ್ ಆಗಿ ಹಾಲ್ ಜೊತೆ ಪ್ರೋಟೀನ್ ಎಲ್ಲ ಸಿಗತ್ತಲ್ಲ, ಹಾಲ್ ಜೊತೆ ನಾವು ಕ್ಯಾಲ್ಸಿಯಂ ಇರತ್ತೆ, ಅದೆಲ್ಲ ಇರತ್ತಲ್ಲ, ಹಾಗಾಗಿ ನೀವು ಡೈರೆಕ್ಟ್ ಆಗಿ ಇದನ್ನ ತಿನ್ಬಹುದು. ಹಾಲೇನ ಡಯಟ್ ಅಲ್ಲಿ ಇರೋರು ಇಲ್ಲಿ ನಾವು ಶುಗರ್ ಬಳಸೋದ್ರಿಂದ ನೀವು ಶುಗರ್ನ ಸ್ಕಿಪ್ ಮಾಡಬಹುದು. ಹಾಗೆ ಸಣ್ಣ ಸಣ್ಣ ಮಕ್ಕಳು ಕೂಡ ಇದನ್ನ ತಿನ್ಬಹುದು. ತುಂಬಾ ಹೆಲ್ತಿಗೆ ತುಂಬಾ ಒಳ್ಳೇದಿದೆ ಫ್ರೂಟ್ಸ್ ಎಲ್ಲ.
ಈ ತರ ಮಧ್ಯೆ ಸ್ವಲ್ಪ ಸೀಳ್ಕೊಂಡು ಮಾಡಿದ್ರೆ ತುಂಬಾ ಈಸಿಯಾಗಿ ಕಾಳನ್ನ ಬಿಡಿಸ್ಕೋಬಹುದು. ಒಂದ್ 10 ಮಿನಿಟ್ಸ್ ಸಾಕು ನಮಗೆ ಮಾಡ್ಕೊಳಕ್ಕೆ. ಫ್ರಿಡ್ಜ್ ಅಲ್ಲಿ ಇಟ್ಕೊಂಡ್ಬಿಟ್ರೆ ನಮಗೆ ಯಾವಾಗಾದ್ರೂ ಇವಾಗ ಡಯಟ್ ಅಲ್ಲಿರೋರು ಸ್ವೀಟ್ ತಿನ್ಬೇಕು ಅನ್ನೋ ಕ್ರೇವಿಂಗ್ಸ್ ಆದ್ರೂ ಕೂಡ ಇದನ್ನ ತಿನ್ಕೋಬಹುದು. ಸ್ವೀಟ್ ತಿನ್ನಕ್ಕಾಗಲ್ವಲ್ಲ, ಆಲ್ಟ್ರಿ ಇವಾಗ ಫ್ರೂಟ್ಸ್ ಅಲ್ಲೆಲ್ಲ ಸ್ವೀಟ್ ಕಂಟೆಂಟ್ ಇರತ್ತಲ್ಲ, ಅವಾಗ್ಲೂ ನೀವು ತಿನ್ಕೋಬಹುದು ಇದನ್ನ. ಹಾಗೆ ಫ್ರೂಟ್ಸ್ ಕೂಡ ವೇಸ್ಟ್ ಆಗಲ್ಲ. ನಾವು ಹಬ್ಬಗಳಲ್ಲೆಲ್ಲ ಜಾಸ್ತಿನೇ ತಂದ್ಬಿಡ್ತೀವಿ ದೇವ್ರ ಮುಂದೆ ಇಡಕ್ಕೆ, ನೈವೇದ್ಯಕ್ಕೆ ಅಂತ. ವೇಸ್ಟ್ ಆದ್ರೆ ನಮಗೂ ಬೇಜಾರಾಗತ್ತಲ್ಲ, ಹಾಗಾಗಿ ಈ ತರ ಮಾಡ್ಕೊಂಡು ಇಟ್ಕೊಂಡ್ಬಿಟ್ರೆ ಬೇಜಾರ್ ಕೂಡ ಆಗಲ್ಲ ನಮ್ಗೆ. ಯಾವಾಗ ಬೇಕಾದವಾಗ ತಿನ್ಕೋಬಹುದು, 15 ಡೇಸ್ ತನಕನೂ ಇಟ್ಕೊಂಡ್ ತಿನ್ಬಹುದು. ಅದೇ ಫ್ರೂಟ್ಸ್ ಆದ್ರೆ 15 ಡೇಸ್ ಹೊರಗಡೆ ಅಷ್ಟು ತಾಳಕ್ಕೆ ಬರಲ್ಲ, ಬೇಗನೆ ಹಾಳಾಗೋಗುತ್ತೆ. 1 ವೀಕ್ ಅಷ್ಟೊತ್ತಿಗೆ ಒಂದ್ ಸ್ವಲ್ಪ ಬಾಡ್ದಂಗ ಆಗ್ಬಿಡತ್ತೆ, ಇಲ್ಲ ಒಂದ್ ಸ್ವಲ್ಪ ಹುಳ ತರ ಆಗಿ ಇಲ್ಲ ಕೆಟ್ಟ ಹೋಗ್ಬಿಡತ್ತೆ. ಹಾಗಾಗಿ ಇದನ್ನಾದ್ರೆ ನಾವು 15 ಡೇಸ್ ತನಕನೂ ಇಟ್ಕೋಬಹುದು ಫ್ರಿಡ್ಜ್ ಅಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡ್ಬಿಟ್ರೆ. ನೋಡಿ, ಒಂದ್ಸಲ ಡೆಫಿನೆಟ್ಲಿ ಮನೆಯಲ್ಲಿ ಟ್ರೈ ಮಾಡಿ ನೋಡಿ, ಖಂಡಿತವಾಗ್ಲೂ ನಿಮ್ಗೆ ಇಷ್ಟ ಅಂತೂ ಆಗತ್ತೆ. ಈ ವ್ಲಾಗ್ ನಿಮ್ಗೆ ಏನಾದ್ರೂ ಇಷ್ಟ ಆದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ನೋಡಿ, ಇವಾಗ ನಾನು ಫ್ರೂಟ್ಸ್ನೆಲ್ಲ ಕಟ್ ಮಾಡಿ ಈ ತರ ಇಟ್ಕೊಂಡಿದೀನಿ. ನನ್ನ ಹತ್ರ ಯಾವ್ಯಾವ ಅವೈಲೇಬಲ್ ಇದೆಯೋ ಆ ತರ ಫ್ರೂಟ್ಸ್ ಎಲ್ಲ ಕಟ್ ಮಾಡ್ಕೊಂಡಿದೀನಿ. ನೀವು ಇದಕ್ಕೆ ನಿಮಗೆ ಯಾವ್ಯಾವ್ದು ಫ್ರೂಟ್ಸ್ ಇಷ್ಟ ಆಗುತ್ತೋ ಇದಕ್ಕೆ ಬನಾನಾ ಕೂಡ ನೀವು ಆಡ್ ಮಾಡ್ಕೋಬಹುದು. ಅದ್ರ ಜೊತೆಗೆ ನಿಮಗೆ ಯಾವ್ದ್ಯಾವ್ದು ಅವೈಲೇಬಲ್ ಪಪಾಯಾನು ಆಡ್ ಮಾಡ್ಕೋಬಹುದು. ಯಾವ್ದಾದ್ರು ಅಷ್ಟೇ ಫ್ರೂಟ್ಸ್, ಅದೇ ಇದು ಅದೇ ಬೇಕು ಅದೇ ಬೇಡ ಅಂತಲ್ಲ, ನಿಮಗೆ ಯಾವ್ದ್ಯಾವ್ದು ಇಷ್ಟ ಇದೆಯೋ ಅದನ್ನ ಆಡ್ ಮಾಡ್ಕೋಬಹುದು. ಬನ್ನಿ ಇವಾಗ ನಾನು ತೋರಿಸ್ತೀನಿ. ನೋಡಿ, ಇವಾಗ ನಾನು ಸುಮಾರು ಅರ್ಧ ಲೀಟರ್ ಆಗುವಷ್ಟು ಹಾಲ್ನ ಕಾಯಿಸ್ಕೊಂಡು ಇದನ್ನ ತಣ್ಣಗ್ ಮಾಡಿ ಇಟ್ಕೊಂಡಿದೀನಿ. ನೋಡ್ಬೋದು ನೀವು. ಇದಕ್ಕೆ ನಾವು ಏನು ಎಲ್ಲ ಕ್ಲೀನ್ ಆಗಿ ಕಟ್ ಮಾಡಿ ಸೀಡ್ಸ್ ಎಲ್ಲ ಅಂದ್ರೆ ಬೀಜಗಳೆಲ್ಲ ತೆಗೆದು ಕ್ಲೀನ್ ಆಗಿ ಇಟ್ಕೊಂಡಿದ್ನಲ್ಲ, ಎಲ್ಲಾ ಫ್ರೂಟ್ಸ್ ನಾನು ಕಟ್ ಮಾಡ್ಕೊಂಡಿರೋದನ್ನ ಇದಕ್ಕೆ ಆಡ್ ಮಾಡ್ತೀನಿ. ನೋಡಿ, ನಾನು ಇವಾಗ 1 ಟೇಬಲ್ ಸ್ಪೂನ್ ಅಷ್ಟು ಹನಿನ ಆಡ್ ಮಾಡ್ತಿದ್ದೀನಿ ಇದಕ್ಕೆ. ಹಾಗೆ ಇದ್ರ ಜೊತೆಗೆ ನಾನು ಸ್ವಲ್ಪ ಮೊಸರನ್ನ ಕೂಡ ಆಡ್ ಮಾಡ್ತಿದ್ದೀನಿ. ಹಾಗೆ ಇದ್ರ ಜೊತೆಗೆ 2 ಟೇಬಲ್ ಸ್ಪೂನ್ ಅಷ್ಟು ತುಪ್ಪನ ನಾನು ಆಡ್ ಮಾಡ್ತಿದ್ದೀನಿ.
ಇವಾಗ ನಾನು ಇದಕ್ಕೆ ಇಲ್ಲಿ ಸ್ವಲ್ಪ ಏಲಕ್ಕಿ ಕಾಳನ್ನ ಬಿಡಿಸ್ಕೊಂಡು ಒಂದ್ ಸ್ವಲ್ಪ ಜಜ್ಜಿ ಹಾಕೊಂಡಿದ್ದೀನಿ. ನಿಮಗೆ ಏಲಕ್ಕಿ ಪೌಡರ್ ಏನಾದ್ರೂ ನಿಮ್ ಮನೇಲಿ ಅವೈಲೇಬಲ್ ಇದ್ರೆ ಅದನ್ನು ಹಾಕೋಬಹುದು. ಏಲಕ್ಕಿನ ಹಾಕೋದ್ರಿಂದ ತುಂಬಾ ಚೆನ್ನಾಗಿ ಟೇಸ್ಟ್ ತುಂಬಾ ಚೆನ್ನಾಗಾಗತ್ತೆ. ಇದಕ್ಕೆ ಯಾವುದೇ ರೀತಿಯಾದಂತಹ ಕಸ್ಟರ್ಡ್ ಪೌಡರ್ ಹಾಕ್ಬೇಕು ಅಂತ ಏನಿಲ್ಲ, ಇಷ್ಟೇ ಮಾಡ್ಕೊಂಡು ತಿಂದ್ರೆ ತುಂಬಾ ಚೆನ್ನಾಗಾಗತ್ತೆ. ಇವಾಗ ನೀವು ಇದನ್ನ ಎಲ್ಲ ಕ್ಲೀನ್ ಆಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನೋಡಿ, ನಾನು ಈ ತರ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನಿಮಗೆ ಇದಕ್ಕೆ ಹಾಲು ಜಾಸ್ತಿ ಬೇಕಂದ್ರೆ ಹಾಲು ಜಾಸ್ತಿ ಹಾಕೋಬಹುದು. ನೋಡಿ, ಈ ತರ ನೀಟಾಗಿ ಕ್ಲೀನ್ ಆಗಿ ಮಿಕ್ಸ್ ಮಾಡ್ಕೊಳ್ಳಿ. ತುಂಬಾ ಅಂದ್ರೆ ತುಂಬಾ ಟೇಸ್ಟಿ ಆಗಿರತ್ತೆ. ಇದಕ್ಕೆ ನಾನು ಯಾವುದೇ ಆರ್ಟಿಫಿಷಿಯಲ್ ಕಲರ್ ಆಗಿರ್ಬೋದು ಯಾವ್ದನ್ನು ಯೂಸ್ ಮಾಡಿಲ್ಲ. ನ್ಯಾಚುರಲ್ ಆಗಿ ನಮ್ಮ ಮನೆಯಲ್ಲಿ ಏನಿರುತ್ತೋ ಥಿಂಗ್ಸ್, ಏನ್ ಸಾಮಗ್ರಿಗಳಿರುತ್ತೋ ಅದನ್ನೇ ಬಳಸಿದೀನಿ ನಾನು. ಬೇರೆ ಕಡೆ ಹೊರಗಡೆ ಹೋಗಿ ತಗೊಂಡ್ ಬರ್ಬೇಕು ಅಂತ ಏನಿಲ್ಲ. ನಮ್ಮ ಮನೆಯಲ್ಲೇ ಈ ತರ ಎಲ್ಲಾ ಫ್ರೂಟ್ಸ್ ಇರತ್ತೆ, ಹಾಲು ಮೊಸರು ಅಂತೂ ಖಂಡಿತವಾಗ್ಲೂ ಇದ್ದೇ ಇರುತ್ತೆ. ಅದನ್ನ ಬಳಸ್ಕೊಂಡೆ ನಾನು ಮಾಡಿದೀನಿ. ಇವಾಗ ಈ ಟೈಮ್ ಅಲ್ಲಿ ನೀವು ಟೇಸ್ಟ್ ನೋಡ್ಕೊಂಡು ಶುಗರ್ ಆಡ್ ಮಾಡ್ಕೊಳ್ಳಿ. ಆಲ್ಮೋಸ್ಟ್ ನಾವು ಹನಿ ಮತ್ತೆ ಘೀ ಎಲ್ಲ ಬಳಸಿರೋದ್ರಿಂದ, ಆಮೇಲೆ ಫ್ರೂಟ್ಸ್ ಕೂಡ ಸ್ವಲ್ಪ ಶುಗರ್ ಕಂಟೆಂಟ್ ಇರೋದ್ರಿಂದ ಆಲ್ಮೋಸ್ಟ್ ಒಂದ್ ಸ್ವಲ್ಪ ಸಿಹಿ ಇರತ್ತೆ. ನಿಮಗೆ ಏನಾದ್ರೂ ಬೇಕು, ಸ್ವೀಟ್ ಏನಾದ್ರೂ ಬೇಕು ಅಂತ ಅನ್ಸಿದ್ರೆ ಈ ಟೈಮ್ ಅಲ್ಲಿ ಕ್ಲೀನ್ ಆಗಿ ಮಿಕ್ಸ್ ಮಾಡ್ಕೊಂಡು ನೀವು ನೋಡ್ಕೊಂಡು ಆಮೇಲೆ ಶುಗರ್ನ ಆಡ್ ಮಾಡ್ಕೋಬೇಕಾಗತ್ತೆ. ಶುಗರ್ ಇಷ್ಟ ಇಲ್ಲ ಅಂದ್ರೆ ನೀವು ಜಾಜ್ರಿ ಪೌಡರ್ ಸಿಗತ್ತಲ್ಲ, ಅದನ್ನು ಕೂಡ ನೀವು ಇಲ್ಲಿ ಮಿಕ್ಸ್ ಮಾಡ್ಕೋಬಹುದು. ನೋಡ್ಬೋದು, ಈ ತರ ಬಂದಿದೆ. ಹಾಗೆ ಇದ್ರ ಜೊತೆ ಬೇರೆ ಬೇರೆ ಫ್ರೂಟ್ಸ್ನು ಕೂಡ ಆಡ್ ಮಾಡ್ಕೋಬಹುದು. ತುಂಬಾ ಅಂದ್ರೆ ತುಂಬಾ ಟೇಸ್ಟ್ ಆಗಿರತ್ತೆ. ನೋಡಿ, ಈ ತರ ನೀಟಾಗಿ ಕ್ಲೀನ್ ಆಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಇವಾಗ ಈ ಕನ್ಸಿಸ್ಟೆನ್ಸಿಲಿದೆ. ಈ ಟೈಮಲ್ಲಿ ನೀವು ಟೇಸ್ಟ್ ಮಾಡಿ ನೋಡ್ಕೋಬಹುದು. ನೋಡಿ, ಎಷ್ಟು ಚೆನ್ನಾಗಾಗಿದೆ. ಇವಾಗ ನನಗೆ 2 ಟೇಬಲ್ ಸ್ಪೂನ್ ಅಷ್ಟು ಶುಗರ್ ಬೇಕು ಅಂತ ಅನ್ನಿಸ್ತು, ಹಾಗಾಗಿ ಆಡ್ ಮಾಡ್ಕೋತಾ ಇದ್ದೀನಿ. ನೋಡಿ, ಇವಾಗ ಇದನ್ನ ಶುಗರ್ನ ಕ್ಲೀನ್ ಆಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ತರ ಶುಗರ್ ಕೂಡ ಒಂದ್ ಸ್ವಲ್ಪ ನೀರ್ ಬಿಡೋದ್ರಿಂದ ನೀವು ಹಾಲು ಕಾಯಿಸ್ಬೇಕಿದ್ರೆ ನೀರ್ ಹಾಕ್ಲಿಲ್ಲ ಅಂದ್ರೆ ಒಳ್ಳೇದು, ಇಲ್ಲ ಸ್ವಲ್ಪ ಹಾಲ್ ಕಡಿಮೆ ಇದೆ ನೀರು ಬೇಕು ಅನ್ನೋರು ಕೂಡ ಆಡ್ ಮಾಡ್ಕೋಬಹುದು. ನಾನಿಲ್ಲಿ ಯಾವುದೇ ರೀತಿ ಆದಂತಹ ನೀರ್ನ ಏನು ಆಡ್ ಮಾಡಿಲ್ಲ. ನೋಡ್ಬೋದು, ಇವಾಗ ಸಕ್ಕರೆ ಸ್ವಲ್ಪ ಕರಗ್ಲಿಕ್ಕೆ ಟೈಮ್ ಬೇಕಾಗುತ್ತಲ್ಲ, ಒಂದ್ ಹಾಫ್ ಅನ್ ಅವರ್ ಬಿಟ್ರೆ ಸಾಕು. ನಿಮಗೆ ಟೈಮ್ ಇಲ್ಲ ಅಂದ್ರೆ ಒಂದ್ 15 to 20 minutes ಬಿಟ್ರೆ ಇವಾಗ ನಿಮ್ಗೆ ತಿನ್ನಕ್ಕೆ ರೆಡಿ ಆಗಿರುತ್ತೆ. ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ಡೆಫಿನೆಟ್ಲಿ ಒಂದ್ಸಲ ಟ್ರೈ ಮಾಡಿ ನೋಡಿ, ತುಂಬಾ ಅಂದ್ರೆ ತುಂಬಾ ಚೆನ್ನಾಗಾಗುತ್ತೆ. ನಾವು ಫ್ರೂಟ್ಸ್ ಕೂಡ ವೇಸ್ಟ್ ಆಗಲ್ಲ, ಹಾಗೆ ಹೆಲ್ತಿಗೂ ಕೂಡ ತುಂಬಾ ಬೆನಿಫಿಟ್ ಇದೆ ಇದರಿಂದ. ಖಂಡಿತವಾಗ್ಲೂ ಒಂದ್ಸಲ ವಿಸಿಟ್ ಮಾಡಿ, ಸಾರಿ ಒಂದ್ಸಲ ನೋಡಿ ನೀವು ಟೇಸ್ಟ್ ನೋಡಿ ಮಾಡ್ಕೋಬಹುದು. ಒಂದ್ಸಲ ಮಾಡ್ತಾ ಹೋದ್ರೆ ನೆಕ್ಸ್ಟ್ ಟೈಮ್ ಇನ್ನೊಂದ್ ಟೈಮ್ ವೇಸ್ಟ್ ಮಾಡಕ್ಕೆ ಮನ್ಸಾಗಲ್ಲ. ಹಾಗಾಗಿ ಅದ್ರಲ್ಲೂ ಫ್ರೂಟ್ಸ್ ತಿನ್ನಕ್ಕೆ ಮನ್ಸಾಗಲ್ಲ, ಈ ತರ ಮಾಡ್ಕೊಂಡೇ ತಿನ್ಬೇಕು ಅನ್ಸುತ್ತೆ. ಒಂದ್ಸಲ ಖಂಡಿತವಾಗ್ಲೂ ಟ್ರೈ ಮಾಡಿ. ಹಾಗೆ ಇದ್ರ ಜೊತೆಗೆ ಈ ವ್ಲಾಗ್ ನಿಮ್ಗೆ ಏನಾದ್ರು ಇಷ್ಟ ಆದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ಇದ್ರ ಜೊತೆ ನಾನು ಬಹಳಷ್ಟು ವ್ಲಾಗ್ ನ ಕೂಡ ಅಪ್ಲೋಡ್ ಮಾಡಿದ್ದೀನಿ, ಖಂಡಿತವಾಗ್ಲೂ ಒಂದ್ಸಲ ಚೆಕ್ ಮಾಡಿ, ನಿಮ್ಗೆ ಖಂಡಿತವಾಗ್ಲೂ ಇಷ್ಟ ಆಗುತ್ತೆ ಅಂತ ಅನ್ಕೊಂಡಿದೀನಿ. ಈ ವ್ಲಾಗ್ ನ ಇಲ್ಲಿ ತನಕ ನೋಡಿದ್ದಕ್ಕೆ thank you for watching.